ನಮಸ್ತೆ, ಇದು ನೋಡಿರಿ ಶಿರಾ ಟು ಮೈಸೂರು ಹೈವೇ ಪಕ್ಕನೇ ಬಂದ್ಬಿಟ್ಟು ಇದಕ್ಕೆ ರೋಡ್ ಇದೆ 100 ಅಡಿ, ಒಂದು 100 ಅಡಿ ಆಗುತ್ತೆ. 4 ಎಕರೆ 7 ಗುಂಟೆ ಜಮೀನು. ನೋಡಿ ಇಲ್ಲಿ ಮುಂದ್ಗಡೆ ಎಲ್ಲ ಕಮರ್ಷಿಯಲ್ ಆಲ್ವೇಡ್ ಎಲ್ಲ ಆಗಿದೆ. ಹೈವೇಗೆ ಬಂದು 3.5 ಕಿಲೋಮೀಟ್ರು ನಿಟ್ಟೂರು ಹೈವೇ. ಇದು ಮೈಸೂರು ಶಿರಾ ಟು ಮೈಸೂರು ಹೈವೇ. ಇದು ನಿಟ್ಟೂರು ಹೈವೇಗೆ 3.5 ಕಿಲೋಮೀಟ್ರು. ಇಲ್ಲಿಂದ 100 ಅಡಿ ಹೋಗಬೇಕು, ರೋಡಿದೆ. 4 ಎಕರೆ 7 ಗುಂಟೆ, ತುಂಬ ಚೆನ್ನಾಗೈತೆ ಜಮೀನು. 4 ಎಕರೆ 7 ಗುಂಟೆಯಲ್ಲಿ ಲೇಔಟ್ ಮಾಡ್ಕೊಬೋದು, ಇಲ್ಲ ತಗೊಂಡು ಬಿಟ್ಕೊಳೋರ್ಗೂ ಒಳ್ಳೆ ದುಡ್ಡಾಗುತ್ತೆ ಇನ್ವೆಸ್ಟ್ ಮಾಡೋರಿಗೆ. ಜಮೀನು ತೋರಿಸ್ತೀನಿ. ಚಿಪ್ಪಿನ ಫ್ಯಾಕ್ಟರಿ ಬಾಡಿಗೆ ಕೊಟ್ಟವ್ರೆ, ತೊಂದರೆ ಇಲ್ಲ. ನೋಡಿ ಇದೇ ಜಮೀನು ಬಾರ್ಡ್ರು. ಟಾರ್ ರೋಡಿಂದ 100 ಅಡಿ ಆಗುತ್ತೆ ಹೈವೇಗೆ. ನೋಡಿ ಅದೇ ಕಾಣ್ತಾ ಇತ್ತಲ್ಲ, ಅದೇ ಟಾರ್ ರೋಡು. ಕ್ಲೀನ್ ಮಾಡಿಸ್ಕೊಂಡಿಲ್ಲ, ರೋಡಿದೆ. 30 ಅಡಿ ರೋಡ್ ಬರುತ್ತೆ, ರೋಡಿಗೆ ಏನೂ ಸಮಸ್ಯೆ ಇಲ್ಲ. ಸಬ್ ಚಾನಲ್ ಐತೆ ಪಕ್ಕದಲ್ಲಿ, ನೋಡಿ ವೆಹಿಕಲ್ ಹೋಗ್ತೈತಲ್ಲ ಅದೇ ರೋಡು. ಮತ್ತು ಇದು ಸೇತುವೆ ವ್ಯವಸ್ಥೆ ಮಾಡೋರೆ. ಸ್ವಲ್ಪ ಇಲ್ಲಿ ಓನರ್ ಬಂದ್ಬಿಟ್ಟು ಚಿಪ್ಪಿನ ಫ್ಯಾಕ್ಟರಿ ಬಾಡಿಗೆ ಕೊಟ್ಟವ್ರೆ ಕಮರ್ಷಿಯಲ್ಗೆ. ಅದರಿಂದ ಏನು ಇದು ಮಾಡಿಸಿಲ್ಲ. ಒಳ್ಳೆಯ ಜಮೀನು, ತುಂಬ ಚೆನ್ನಾಗೈತೆ. ವಾಟರ್ ಸೋರ್ಸು ತುಂಬ ಚೆನ್ನಾಗೈತೆ. ಮತ್ತು ಈ ಜಮೀನಲ್ಲಿ ಒಂದು ಸಬ್ ಚಾನಲ್ ಬಂದಿದೆ. ಸಬ್ ಚಾನಲ್ ಚಿಕ್ಕದು, ನೀರುಗಳು ತೋಟ ಮಾಡೋರ್ಗು ಸೂಟಬಲ್ಲು. ಇಲ್ಲ ಲೇಔಟ್ ಮಾಡ್ತೀನಿ ಅನ್ನೋರಿಗೆ ತುಂಬ ಚೆನ್ನಾಗೈತೆ. ಇದು ನಿಟ್ಟೂರು ಹೈವೇ ಬಂದು 3.5 ಕಿಲೋಮೀಟ್ರು, ಗುಬ್ಬಿ ಬಂದು 12 ಕಿಲೋಮೀಟ್ರು, ಬೆಂಗಳೂರು 100 ಕಿಲೋಮೀಟ್ರ್ ಆಗುತ್ತೆ, ತುಮಕೂರು ಬಂದು 30 ಕಿಲೋಮೀಟ್ರ್ ಆಗುತ್ತೆ. ಜನರಲ್ ಪ್ರಾಪರ್ಟಿ 4 ಎಕರೆ 7 ಗುಂಟೆ ಜಮೀನು ಬರುತ್ತೆ. ನೋಡಿ ಇಲ್ಲಿ ಚಿಪ್ಪಿನ ಫ್ಯಾಕ್ಟರಿ ಬಾಡಿಗೆ ಕೊಟ್ಟವ್ರೆ. ಇದು ಚೌಕಟ್ಟಾದ ಜಮೀನು, ತೊಂದರೆ ಇಲ್ಲ, ಯಾವುದೇ ರೀತಿ ಲಿಟಿಗೇಷನ್ ಇಲ್ಲ. ಹರ್ಕ್ಯುಲಸ್ ಮರಗಳವೆ, ಎಲ್ಲ ತುಂಬ ನೀಟಾಗಿದೆ. ನೀವೇ ಎಲ್ಲ ಕ್ಲೀನ್ ಮಾಡಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ ಜಮೀನು. ಜನರಲ್ ಪ್ರಾಪರ್ಟಿ. ಇದ್ರ ಬೆಲೆ ಬಂದ್ಬಿಟ್ಟು ಒಂದು ಕುಂಟೆಗೆ 2.5 ಲಕ್ಷ ಹೇಳ್ತಾರೆ, ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ. ಸಿಟಿ ಪಕ್ಕ ಯಾರನ್ನ, ಹೈವೇ ಪಕ್ಕ ಯಾರನ್ನ ಜಮೀನು ಇನ್ವೆಸ್ಟ್ ಮಾಡೋರು ಮಾಡ್ಬೋದು. ನೋಡಿ ಫ್ರೆಂಡ್ಸ್, ಈ ಜಮೀನಿಗೆ ಇನ್ವೆಸ್ಟ್ ಮಾಡಿ 2 ವರ್ಷಕ್ಕೆ 1 ಟು ಡಬ್ಬಲ್ಲು ದುಡ್ಡು ಮಾಡ್ಬೋದು, ತೊಂದರೆ ಇಲ್ಲ. ಇದು ಚಿಪ್ಪಿನ ಫ್ಯಾಕ್ಟ್ರಿ ಬಾಡಿಗೆ ಕೊಟ್ಟಿರೋದು 8 ವರ್ಷ ಕೊಟ್ಟಿದ್ರು ಲೀಸ್ಗೆ. ಅವ್ರು ಮಾರಬೇಕಾದ್ರೆ ಇದನ್ನು ಖಾಲಿ ಮಾಡ್ಕೊಬೇಕು ಅಂತ ಹೇಳೋರೆ. ಆಲೇ 7 ವರ್ಷ ಆಗೈತೆ, 7 ವರ್ಷ 5 ತಿಂಗಳಾಯ್ತು, ಇನ್ನು 5 ತಿಂಗಳು ಬಾಕಿ ಐತೆ. ನೀವು ಜಮೀನು ತಗೊಂಡ್ರೆ ಇದನ್ನು ಪೂರ್ತಿ ಖಾಲಿ ಮಾಡಿಕೊಡ್ತಾರೆ, ಇಲ್ಲ ನೀವು ಕಂಟಿನ್ಯೂ ಮಾಡ್ಕೊಂಡ್ರಿ ಅಂದರೆ ಮಾಡ್ಕೊಬೋದು. ಇದು ಬಂದ್ಬಿಟ್ಟು ತಿಂಗಳು 15,000 ರೂಪಾಯಿ ಬಾಡಿಗೆ ಕೊಟ್ಟವ್ರೆ. ಒಂದು ತಿಂಗಳಿಗೆ 15,000 ರೂಪಾಯಿ ಚಿಪ್ಪಿನ ಫ್ಯಾಕ್ಟರಿಗೆ ಬಾಡಿಗೆ ಕೊಟ್ಟವ್ರೆ. ಈ ಜಮೀನ್ದು ಕಮ್ಮಿ ಕೊಟ್ಟವ್ರೆ, ಇನ್ನೂ ಜಾಸ್ತಿ ಹೋಗೋದು.
ತೊಂದರೆ ಇಲ್ಲ, ಒಳ್ಳೆ ಚೆನ್ನಾಗೈತೆ ಪ್ಲೇಸು. ಇದು ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಹಾಕಿರ್ತೀನಿ, ನಮ್ಗೆ ಕಾಂಟ್ಯಾಕ್ಟ್ ಮಾಡಿ. ಜನರಲ್ ಪ್ರಾಪರ್ಟಿ, ಜಿನಿಯನ್ ಪೇಪರ್ ಐತೆ, ಪಿತ್ರಾರ್ಜಿತ ಜಮೀನು, ಎಲ್ಲರೂ ಸೈನ್ ಹಾಕ್ಸ್ಕೊಡ್ತಾರೆ, ತೊಂದರೆ ಇಲ್ಲ. ನೋಡಿ, ಯಾರಾನ ಬೇಕಾದರೂ ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಆಗಿರುತ್ತೆ, ನಮ್ಗೆ ಕಾಂಟ್ಯಾಕ್ಟ್ ಮಾಡಿ, ಫೋನ್ ಮಾಡಿ. Thank you, thank you for watching. ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಓಕೆ, thank you friends, ನಮಸ್ತೆ.